ನಮಸ್ಕಾರ ವೀಕ್ಷಕರೇ, ಸ್ನೇಹಮಯಿ ಹೋರಾಟ ಪರ್ವ ಇದೊಂದು ವಿಶೇಷ ವರದಿ. ವಿಶೇಷವಾಗಿ ಹುಣಸೂರು ಗ್ರಾಮಾಂತರ ಪೊಲೀಸ್ ಸ್ಟೇಷನ್ನ ಇನ್ಸ್ಪೆಕ್ಟರ್ CV Ravi ಹಾಗೂ ಇನ್ನೊಬ್ಬರ ಮೇಲೆ ಸ್ನೇಹಮಯಿ ಕೃಷ್ಣ ಅವರು ಒಂದು ಪ್ರೈವೇಟ್ ಕಂಪ್ಲೇಂಟ್ ಅನ್ನು ಮಾಡಿದ್ರು. ಈಗ ಅದು ಆದೇಶವಾಗಿದೆ PCJ court ಹುಣಸೂರಿಂದ. ಅವರ ಮೇಲೆ ದೂರು ದಾಖಲು ಮಾಡಿ, ಅಂದರೆ FIR ಮಾಡಿ, ನಂತರ ತನಿಖೆಯನ್ನ ಮಾಡಿ ಅಂತ ಹೇಳಿ ಆದೇಶ ಮಾಡಿದೆ. ಸ್ನೇಹಮಯಿ ಅವರ ಹೋರಾಟದ ಅಂದ್ರೆ ಎಲ್ಲೆಲ್ಲಿ ಹೋಗ್ತಾವ ಅನ್ನೋದಕ್ಕೆ ಹೇಳ್ತಾನೆ. 14/5/2024ಕ್ಕೆ ಒಂದು PCR ಆಗ್ತದೆ. ಇದಕ್ಕೆ ಮುಂಚೆ ಒಂದು ಮಾತು ಹೇಳಬೇಕು ಅಂದ್ರೆ, ಸ್ನೇಹಮಯಿ ಅಂದ ತಕ್ಷಣ ಮೂಡ ಅಂತ ಬಂದ್ಬಿಡ್ತದೆ. ಈಗ MD ಆದ್ರೂ ಕೂಡ ಅಲ್ಲಿ ಒಂದು ರೀತಿಯಿಂದ ಅವ್ರದ್ದು ಒಂದು ರೀತಿಯಿಂದ ಅಲ್ಲಿ ಸ್ಟ್ಯಾಂಪ್ ಗುರುತು ಅಲ್ಲಿ ಮೂಡಿಬಿಟ್ಟಿದೆ. ಕೆಲವೊಬ್ರು ಹೇಳ್ತಾರೆ, ಮುಗೀತು, ಇಡೀ ತನಿಖೆ ಮುಗೀತು, ಗೆದ್ರು ಸೋತ್ರು, ಏನು ಮುಗಿದಿಲ್ಲ. ಹಗರಣ ಆಗಿದೆ, ಹಗರಣ ಇದೆ, ಅನುಪಾತಗಳು ಕ್ಯಾನ್ಸಲ್ ಆಗಿದಾವೆ, ನಿಮ್ಗೆ ಗೊತ್ತಿದೆ. ಈಗ ಸ್ನೇಹಮಯಿ ಅವರು 14 ಸೈಟ್ಗಳನ್ನ ವಾಪಸ್ ಕೊಡಿಸಿದ ಮೇಲೆ ಒಂದು ರೀತಿಯಿಂದ ಗೆದ್ದಿದ್ದಾರೆ. ಅಲ್ಲಿ ಸ್ಟೇ ಆದ ಮೇಲೆ ಅಥವಾ ಹೇಳ್ತಾರಲ್ಲ, ಮೊನ್ನೆ ED ಅವ್ರಿಗೆ ಮುಜುಗರ ಆಯಿತು. ED ಅವರು ಎಷ್ಟು ಸೈಟ್ಗಳನ್ನ ಸೀಸ್ ಮಾಡಿದರೆ ನಿಮ್ಗೆ ಗೊತ್ತಿದೆ. ಹಗರಣ ಕೇವಲ 14 ಸೈಟು ಅಥವಾ ಪಾರ್ವತಮ್ಮನವರು ಅಥವಾ ಸಿದ್ದರಾಮಯ್ಯನವರು ಇದಕ್ಕೆ ಸಂಬಂಧಪಟ್ಟಿದ್ದಲ್ಲ, ಸುಮಾರಾಗಿದ್ದಾವೆ. ಇಲ್ಲಿ ಮಾದೇವಪ್ಪನ ಹೇಳ್ತಾರಲ್ಲ, ಉಳ್ಳವರಿಗೆ ಉಳ್ಳವರಿಗೆ ಕೊಟ್ಟಿಲ್ಲ, ಕೊಡ್ಬೇಕು, ಉಳ್ಳವರಿಗೆ ಕೊಡ್ತಾ ಇದ್ದಾರೆ ಮಾದೇವಪ್ಪನವರೇ ಇಲ್ಲಿ ಸೈಟ್ಗಳು. ಈಗ ಮತ್ತೆ ಶುರುವಾಗಿದೆ ಆ ಬ್ರೇಸ್ಲೆಟ್ಗಳು, ಹಾಗೆ ದೊಡ್ಡ ದೊಡ್ಡ ಚೈನ್ಗಳನ್ನ ಹಾಕೊಂಡವರು ಮತ್ತೆ ಅಲ್ಲಿ ಹೋಗ್ತಾ ಇದ್ದಾರೆ, ಮತ್ತೆ ಪಡಿತಾ ಇದ್ದಾರೆ. ಅದಕ್ಕೆ ರಕ್ಷಿತ್ ಅವ್ರಿಗೆ ಒಂದು ಲೆಟರ್ ಬರೆದಿದ್ದಾರೆ ಸ್ನೇಹಮಯಿಯವರು, ಅವಸರ ಮಾಡಬೇಡಿ. ಯಾಕಂದ್ರೆ ಅವಸರ ಮಾಡಿದವರು ನಟೇಶ್ ಅವರು, ದಿನೇಶ್ ಅವ್ರಿಗೆ ಫಜೀತಿ ಆಗಿ ಹೋಗಿದೆ. ಆ ಸೀಟಿನಲ್ಲಿ ಕೂತ ನೀವು ಕೂಡ ಫಜೀತಿ ಹೇಳ್ಬೇಡ್ರಿ ಅಂತ ಹೇಳಿ ಒಂದು ರೀತಿಯಿಂದ ಅವರು ಅಲರ್ಟ್ ಮಾಡಿದ್ದಾರೆ. ಮುಂದೆ ಕಾಲಾಯ ತಸ್ಮೈ ನಮ ಅಂತ ಹೇಳ್ಬಿಡ್ತಾರೆ. ಯಾಕಂದ್ರೆ ಇಲ್ಲಿ ಅವರ ಹೋರಾಟಗಳು ಹೇಳ್ತಾರಲ್ಲ, ಹೋರಾಟದ ಝೀಲ್ ಇರೋರು ಒಂದು ಕಡೆ ಕೂಡೋದಿಲ್ಲ ಅಂತ ಹೇಳ್ತಾರೆ. ಸ್ನೇಹಮಯಿ ಕೂಡ ಹಂಗೆ ನನ್ನ ಆತ್ಮೀಯ ಸ್ನೇಹಿತರು ಅನ್ಕೊಳಕ್ಕೆ ನಮಗೊಂಥರ ಖುಷಿ ಅನ್ನಿಸ್ತದೆ. ಕೃಷ್ಣ ಕೃಷ್ಣಮೂರ್ತಿ ಅಂತ ಹೇಳಿ ಅದಕ್ಕೆ ನಾವು ಅಲ್ಲಿ ಹೇಳಿದ್ದು. ಇಲ್ಲಿ ವಿಶೇಷವಾಗಿ ಒಂದು ಮಾತು ಹೇಳಬೇಕು ಅಂತಂದ್ರೆ, ಅವರು ಮೊನ್ನೆ ತಾನೆ ಒಂದು ಈ ರಾಜಕಾಲುವೆ ಒತ್ತುವರಿ ಬಗ್ಗೆ ವಸ್ತು ಪ್ರದರ್ಶನ ಪ್ರಾಧಿಕಾರಕ್ಕೆ ಒಂದು ದೂರನ್ನು ನೀಡಿದ್ದಾರೆ. ಈಗ ಗರುಡ ಅದ್ರ ಬಗ್ಗೆ ಅಧ್ಯಕ್ಷ ಅಯೂಬ್ ಖಾನ್ ಅವ್ರನ್ನ ಕೂಡ ಮಾತನಾಡಿಸ್ತದೆ, ಹಾಗೆ ಅದನ್ನು ಕೂಡ ತೋರಿಸ್ತದೆ. ಅಂದ್ರೆ ಎಲ್ಲೆಲ್ಲಿ ಸಮಸ್ಯೆಗಳು ಎಲ್ಲೆಲ್ಲಿ ಕಣ್ಣಿಗೆ ಕಾಣ್ತದೆ ಅದ್ರ ಬಗ್ಗೆ ಒಂದು ಹೋರಾಟ ಮಾಡ್ಬೇಕಂತ ಹೇಳ್ತಾರೆ. ಅವರು ಇನ್ನೊಂದು ಕಿವಿ ಮಾತು ಹೇಳ್ತಾರೆ, ಹೋರಾಟ ಕೇವಲ ನಾನು ಅಷ್ಟೇ ಮಾಡ್ಬೇಕಾ? ನಾನು ಹೋರಾಟ ಮಾಡೋದನ್ನ ನೀವು ಅಲ್ಲಿ ಹಾವಾಡಿಸ್ದಂಗೆ ನೋಡ್ಕೊಂತ ಕೂಡ್ಬೇಕಾ? ನಿಮ್ಮಲ್ಲಿ ಕೂಡ ಹೋರಾಟದ ಪ್ರವೃತ್ತಿ ಬರಬೇಕು ಅಂತ ಹೇಳ್ತಾರೆ. ಅದು ಸತ್ಯ. ಯಾಕಂದ್ರೆ ಯಾರೋ ಮಾಡ್ತಾರೆ ಬಿಡ್ರಿ, ಮತ್ ನಮಗೆ ಯಾಕ? ಗಾಂಧೀಜಿಯವರು ಅವರೆಲ್ಲ ಹೋರಾಟ ಮಾಡಿ ಭಗತ್ ಸಿಂಗ್ ಅವರು ಸ್ವತಂತ್ರ ಕೊಡಿಸಿದ್ರು, ನಾವು ಸ್ವತಂತ್ರವಾಗಿ ಅಲ್ಲಿ ಕ್ಯಾಕೆ ಹೊಡೆಯೋಣ ಅನ್ನೋ ರೀತಿನಲ್ಲಿ. ಹಿಂಗಾಗಿನೇ ನಾವು ಎಷ್ಟು ಮುಂದುವರೆದ್ರು ಕೂಡ ಹಿಂದುಳಿದವ್ರೆ ಅಂತ ಹೇಳ್ಬೋದು. ಈಗ ಇದು ಒಂದು ಗ್ರಾಮಾಂತರ ಪೊಲೀಸ್ ಠಾಣೆ, ಇಲ್ಲಿ ಹುಣಸೂರ್ದು ಒಂದು ಕಥೆ ಇದು. ಇಲ್ಲಿ ಅಕ್ರಮ ಬಂಧನ, ಅಶೋಕ್ ಅನ್ನೋವರ ಅವರನ್ನ ಅಕ್ರಮವಾಗಿ ಬಂಧಿಸಲಾಗಿತ್ತು 9/8/2023ರಿಂದ 12/8/2023ಕ್ಕೆ. ಒಂದು ಲವ್ ಕೇಸ್, ಸ್ನೇಹಮಯಿಯವರು ಕೂಡ ಹೇಳ್ತಾರೆ ಅದ್ರ ಬಗ್ಗೆ, ನೀವು ಗರುಡ ಮಾತಾಡಿಸ್ತದೆ ಕೇಳಿ. ಒಂದು ಲವ್ ಕೇಸ್ನಲ್ಲಿ ಹುಡುಗಿ ಕಡೆಯವರು ಹುಡುಗನಿಗೆ ವಾರ್ನಿಂಗ್ ಮಾಡ್ತಾರೆ, ಎಲ್ಲ ಆಗ್ತವೆ, ಸ್ಟೇಷನ್ಗೆ ಬರ್ತದೆ. ನಮ್ಮ ಹೊಲದಲ್ಲಿ ಮರ ಕಡಿದಿದ್ದಾನೆ ಅಂತ ಹೇಳಿ ಹುಡುಗಿ ಕಡೆಯವರು ಒಂದು ಫಾಲ್ಸ್ ಕಂಪ್ಲೇಂಟ್ ಅನ್ನ ಹುಣಸೂರಿನ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ಗೆ ಒಂದು ದೂರನ್ನು ಕೊಡ್ತಾರೆ. ಯಾಕಂದ್ರೆ ಅವರ ಉದ್ದೇಶ ಆ ಹುಡುಗನ್ನ ತಮ್ಮ ಮಗಳಿಂದ ದೂರ ಮಾಡಬೇಕು, ಕಂಟ್ರೋಲ್ ಮಾಡಬೇಕು ಅಂತ. ಆತ ಅಶೋಕ್ ಅಂತ ಹೇಳಿ ಸನ್ ಆಫ್ ತಮ್ಮೇಗೌಡ, ಕಡೆ ಮನುಗನಹಳ್ಳಿ ಅಂತ ಹೇಳಿ ಆ ಹುಣಸೂರು ತಾಲೂಕಿನ ಒಂದು ಹಳ್ಳಿ. ಆತ ಬಂದು ಈಗ ಇವು ಸ್ನೇಹಮಯಿಯವರ ಅಪ್ರೋಚ್ ಮಾಡ್ತಾರೆ. ಹೇಳ್ತಾರಲ್ಲ, ಯಾರು ಹೋರಾಟಗಾರರು ಅಂದ್ರೆ ಅವ್ರ ಹತ್ರ ಬರ್ತಾರೆ. ಎಲ್ಲಿ ಬೆಲ್ಲ ಇರ್ತದೆ ಅಲ್ಲಿ ಇರಿಬಿ ಮುಕ್ತವೆ, ಕೆಂಡಕ್ ಮುಕ್ಕರಂಗಿಲ್ಲ, ಯಾಕಂದ್ರೆ ಸುಟ್ಟು ಬಿಡ್ತದೆ ಅಂತ. ಸ್ನೇಹಮಯಿ ಹತ್ರ ಬರ್ತಾರೆ, ಅವರೇ ಬರ್ತಾರೆ. ಅಶೋಕ ಸರ್, ನನಗೆ ಇಮ್ರಾನ್ ಅಂತ ಹೇಳಿ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ನನಗೆ ಫೋನ್ ಮಾಡ್ತಾನೆ, ಹುಣಸೂರು ಗ್ರಾಮೀಣ ಸ್ಟೇಷನ್ನಿಂದ ಕರೀತಾನೆ. ಅದಕ್ಕೆ ಅಲ್ಲಿ ಹೋಗಿದ್ದೆ ನಾನು, ಅಕ್ರಮ ಬಂಧನವನ್ನ ಮಾಡಿದ್ರು ನನಗೆ. ನಂತರ ನನ್ನ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ರು, ಕೇಸ್ ನಂಬರ್ 243/23 ಅಂತ. ನನಗೆ ಹೆದರಿಸಿದ್ರು, 40,000 ಕೇಳಿದ್ರು. ನಾನು 10/8/2023ಕ್ಕೆ 25,000 ಕೊಟ್ಟೇನೆ, 12/8/2023ಕ್ಕೆ 10,000 ಕೊಟ್ಟಿದ್ದೀನಿ, 22/8/2023ಕ್ಕೆ 5,000, ಒಟ್ಟು 40, ಅಂದ್ರೆ EMI ತುಂಬಿದಂಗೆ. ಪಾಪ ಅವರ ತಾಯಿ ಏನೋ ಇದ್ದು ಬದ್ದು ಬಂಗಾರನ ಮಾಡಿ ಕೊಟ್ಟಿದ್ದಾರೆ. ಅಂದ್ರೆ ಪೊಲೀಸಿಗೆ ಹೇಳ್ತಾರಲ್ಲ, ನೀವು ಸತ್ರು ಅಡ್ಡಿ ಇಲ್ಲ ನಮಗೆ, ಕೊಟ್ಟು ಬಿಡಿ ಶಿಂಬಳ ಅಂತ ಹೇಳಿ. ನಿಜವಾಗ್ಲೂ ಇಲ್ಲಿ ರವಿಯವರು ನಿಮಗೆ ಇದು ಸಾಬೀತಾದ್ರೆ ನಿಜವಾಗ್ಲೂ ಚೀಮಾರಿ ಹಾಕೋದೇ ಗರುಡ ಅಂತ ಹೇಳ್ಬೋದು. ಈಗ ಅವಾಗ ಕೊಟ್ಟ ಮೇಲೆ ನಾನು ರಿಲೀಸ್ ಮಾಡಿದ್ರು ಅಂತ ಹೇಳ್ತಾರೆ. ಕಡೆಗೆ ಅಲ್ಲಿ ಏನಾಗ್ತದೆ, ನಂತರ ಅಶೋಕ್ ಅವ್ರಿಗೆ ಬೆದರಿಸ್ತಾರೆ, ನೋಡಪ್ಪ ಈಗ ಕೊಟ್ಟಿದ್ದೀನಿ ನೀನು ಬಿಟ್ಬಿಡಿನಿ, ಆ ಹುಡುಗಿನ ತಂಟೆಗೆ ಹೋಗಬೇಡ. ನಂತರ ಈಗ ನನ್ನ ವಿರುದ್ಧ ಹೋರಾಟ ಮಾಡಬೇಡ, ಸ್ನೇಹಮಯಿಗೆ ಸಾಥ್ ಕೊಡಬೇಡ. ಹಿಂಗೆ ಹೇಳಿದ್ಮೇಲೆ ಏನಾಗ್ತದೆ, ಅಲ್ಲಿ ಆತ ಸ್ವಿಚ್ ಆಫ್ ಇಟ್ಬಿಡ್ತಾನೆ, ಸ್ನೇಹಮಯಿಯಿಂದನೇ ಸ್ವಲ್ಪ ಸಾಮಾಜಿಕ ಅಂತರ ಕಾಪಾಡ್ಕೊಂಡ್ಬಿಡ್ತಾನೆ. ಪಾಪ ಇಲ್ಲಿ ಏನಾಗ್ತದೆ, ವಕೀಲ ರವಿಕುಮಾರ್ ಅವ್ರಿಗೆ ಸ್ನೇಹಮಯಿ ಅವ್ರಿಗೆ ಸ್ವಲ್ಪ ಮುಜುಗರ ಆಗ್ತದೆ. ಅರೆ, ಯಾರಿಗೋಸ್ಕರ ನಾವು ಹೋರಾಟ ಮಾಡ್ತಾ ಇದೀವಿ, ಅವರೇ ಹಿಂಗ್ ದೂರ ಆದ್ರೆ ನಾವ್ ಏನ್ ಮಾಡ್ಬೇಕು, ಇಲ್ಲಿ ನಮ್ದು ಪ್ರೆಸ್ಟೀಜ್ ಕ್ವಶನ್ ಅನ್ನೋ ರೀತಿನಲ್ಲಿ ಅವ್ರು ಹೋಗ್ತಾರೆ. ಅದಕ್ಕೆ ಅವ್ರು ಏನಾಗ್ತದೆ, ಅದಕ್ಕಿಂತ ಮುಂಚೆ ಅಶೋಕ್ ಏನಾಗ್ತಲ್ಲ, 28/2/2023ಕ್ಕೆ ಒಂದು SP ಅವ್ರಿಗೆ ದೂರನ್ನ ಕೊಟ್ಟಿರ್ತಾನೆ. ನಂತರ ಅಶೋಕ ಸ್ನೇಹಮಯಿ ಅವ್ರಿಗೆ ಹೇಳ್ತಾನೆ, ನನಗೆ ಈಗ ಯಾವುದೇ ಆಕ್ಷನ್ ತಗೊಂಡಿಲ್ಲ ಅಂದಮೇಲೆ ಸ್ನೇಹಮಯಿ ಅವರು ಕೂಡ ಲೆಟರ್ ಬರೀತಾರೆ, ಯಾವುದೇ ರೀತಿಯಿಂದ ಆಕ್ಷನ್ ತಗೊಳಂಗಿಲ್ಲ. DSP ಅವ್ರಿಗೆ ಒಂದು ಲೆಟರ್ ಬರೆದ್ಮೇಲೆ ಅವ್ರು ಹೇಳ್ತಾರೆ, ಹುಡುಗ ನಾನು ಫಾಲ್ಸ್ ಮಾಹಿತಿ ಸ್ನೇಹಮಯಿ ಅವ್ರಿಗೆ ಕೊಟ್ಟಿದ್ದೀನಿ, ಹಿಂಗಾಗಿ ನನಗೆ ಮುಂದುವರ್ಸೋದಿಲ್ಲ ಅಂತ ಹೇಳಿ ಬರೆದು ಕೊಟ್ಬಿಟ್ಟಿದ್ದಾನೆ ಅಂತ ಹೇಳಿದ್ಮೇಲೆ ಇಲ್ಲೊಂದು ಸಮಸ್ಯೆ ಇದೆ ಅನ್ನೋ ರೀತಿನಲ್ಲಿ ಅಶೋಕನ್ ಬಗ್ಗೆ ಕೂಡ ಇವರಿಗೆ ಬೇಸರ ಅನ್ನಿಸ್ತದೆ. ಹಿಂಗಾಗಿ ಕಂಪ್ಲೇಂಟ್ ಅನ್ನ ಕ್ಲೋಸ್ ಮಾಡಿದ್ದೆ ಅಂತ ಅವ್ರು ಹೇಳ್ತಾರೆ. ಆದ್ರೆ ಸ್ನೇಹಮಯಿನ ಹೇಳ್ತಾರೆ, ಇದು ಒಂದು ಸಮಾಜಕ್ಕೆ ಮಾದರಿ ಆಗಬೇಕು, ಹಿಂಗೆ ರಾಂಗ್ಫುಲ್ ಡಿಟೆನ್ಷನ್ ಏನಾದ್ರೂ ಇದ್ರೆ ಈ ರೀತಿ ಎಷ್ಟೋ ಕೇಸುಗಳಾಗಿರ್ತವೆ, ಅದು ಹೊರಗೆ ಬರಬೇಕು. ನಿಮ್ಗೆ ಗೊತ್ತಿದೆ, ಈಗ ಪಿರಿಯಾಪಟ್ಟಣ ಆಯ್ತು, ಇನ್ನೊಂದು ಆಯ್ತು, ಬೆಟ್ಟದಪುರ್ನಲ್ಲಿ ಅಲ್ಲಿ ಬದುಕಿದವ್ರನ್ನ ಸಹಿತ ಸಾಯಿಸಿ ಈಗ ಇನ್ಸ್ಪೆಕ್ಟರ್ಗಳು ಸಸ್ಪೆಂಡ್ ಆದ್ರು. ಅಹಂ ಬ್ರಹ್ಮಾಸ್ಮಿ ಅಂದ್ರೆ ನಡೆಯಂಗಿಲ್ಲ. ಯಾಕಂದ್ರೆ 3 ಸ್ಟಾರು 2 ಸ್ಟಾರ್ಗಳು ಹಾಕೊಂಡು ನೀವು ಏನ್ ಮಾಡಿದ್ರೆ ನಡೀತದಂದ್ರೆ ತಪ್ಪು. ಯಾಕಂದ್ರೆ ಮೇಲೆ ಒಂದು ಲೆಕ್ಕಾಚಾರ ಇರ್ತದೆ. ಇಲ್ಲಿ ಅಶೋಕನಿಗೆ ಹಿಂಗಾದ ತಕ್ಷಣ ಅಶೋಕನಿಗೆ 6/12/2023ಕ್ಕೆ ಸ್ನೇಹಮಯಿ ಕಾಲ್ ಮಾಡಿ ಕೇಳ್ತಾರೆ, ಏನಪ್ಪ ಹಿಂಗಂದಾಗ, ಸರ್ ನಾನು ಏನು ಹೇಳಿಲ್ಲ ಸರ್, ನನಗೆ ಸಾಕಾಗ್ಬಿಟ್ಟದೆ. ಅದೇನು ಹೇಳ್ತಾರಲ್ಲ, ಬದುಕೊಂಡ್ರೆ ಬೇಡ್ಕೊಂಡು ತಿನ್ನೋ ಹಂಗೆ ಆಗ್ಬಿಟ್ಟದೆ, ಯಾಕಂದ್ರೆ 40,000 ಹೋಯ್ತು, ಎಲ್ಲ ಹೋಯ್ತು, ಈಗ ನಮಗೆ ಹೆದರ್ಸ್ತಾ ಇದ್ದಾರೆ. ಹಿಂಗಂದ್ಮೇಲೆ ಸ್ನೇಹಮಯಿ ಅವರು ಅವ್ರನ್ನ ಸರಿಸಿ ಒಂದು PC ಅನ್ನ ಮಾಡ್ತಾರೆ ಅಂಡರ್ ಸೆಕ್ಷನ್ 343, 383 of IPC 14/5/2024ಕ್ಕೆ. ಅಂದ್ರೆ ಸುದೀರ್ಘ ಹೋರಾಟ. ಇಲ್ಲಿ ಸ್ಯಾಂಕ್ಷನ್ ಬೇಕಾಗಿಲ್ಲ, ಯಾಕಂದ್ರೆ ಪೊಲೀಸ್ ಸರ್ಕಾರಿ ಅಧಿಕಾರಿ ವಿರುದ್ಧ ಕೇಸ್ ಮಾಡ್ಬೇಕಂದ್ರೆ ಸ್ಯಾಂಕ್ಷನ್ ಅಂತ ತಗೋಬೇಕು. ಬಿಯಾಂಡ್ ಅಫಿಷಿಯಲ್ ಡ್ಯೂಟಿ ಅಂತ ಹೇಳಿ ಅಂಡರ್ ಸೆಕ್ಷನ್ 197 CrPC ಪ್ರಕಾರ ಸ್ಯಾಂಕ್ಷನ್ ಬೇಡ ಅಂತ ಹೇಳಿ ವಾದ ಮಾಡ್ತಾರೆ. ಅದು ಕೋರ್ಟ್ ಒಪ್ಕೊಳ್ತದೆ. ಹಿಂಗಾಗಿ ಈಗ ಒಂದು PCR ಅನ್ನ ಅದು ಕನ್ವರ್ಟ್ ಆಗಿ ಈಗ ಒಂದು ದೂರು ದಾಖಲೆ ಆಗಿ ರವಿ ಅವ್ರಿಗೆ ಅವರ ಬುಡಕ್ಕೆ ನೀರು ಬಂದಿದೆ. ಈಗ ಮುಂದೆ ಈಗ ಅಸಲಿ ಆಟ ಶುರುವಾಗ್ತದೆ. ಲವ್ ಯಾರು ಮಾಡಿದ್ರು, ಹೇಟ್ ಯಾರು ಮಾಡಿದ್ರು ಗೊತ್ತಿಲ್ಲ. ಕಡೆಗೆ 24/7/2025ಕ್ಕೆ ಒಂದು PCJ ಕೋರ್ಟ್ನಿಂದ ಆರ್ಡರ್ ಬರ್ತದೆ, registered case as per and reference, ಇದನ್ನ ರೆಫರ್ ಮಾಡ್ರಿ PSI Hunsur ಟೌನಿಗೆ. ಇಲ್ಲಿ by invoking section 156/3 of CRPC. ಆಮೇಲೆ ಇದರ ರಿಪೋರ್ಟನ್ನು, ಈ ವರದಿಯನ್ನು 15/9/2025ಕ್ಕೆ ನಮಗೆ ವಾಪಸ್ ಪುನಃ ವರದಿಯನ್ನು ನೀಡಿ ಅಂತ ಹೇಳಿದ್ದಾರೆ. ಸ್ನೇಹಮಯಿಯವ್ರ ಜೊತೆಗೆ ಮಾತನಾಡಿಸ್ತೀವಿ. ನಾವು ಮಾತಾಡಿಸುವಾಗ ಮೂರು ಇಶ್ಯೂ ತಗೊಳ್ತೀವಿ. ಒಂದು ಈ PCR, ಅಂದರೆ ಅವ್ರು ಹೇಳ್ತಾರೆ ಭ್ರಷ್ಟ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಇದೊಂದು ಧ್ವನಿ, ಸ್ನೇಹಮಯಿ ಧ್ವನಿ, ಜೊತೆಗೆ ಗರುಡ ಅದಕ್ಕೆ ಸಾಥ್ ನೀಡಿದೆ. ಸೆಕೆಂಡ್, ಈ ಮೂಡ ಹಗರಣ ಬಗ್ಗೆ ಕೂಡ ಇದೇ ನಾವು ರೆಕಾರ್ಡ್ನಲ್ಲಿ ನಾವು ಮಾತನಾಡಿಸಿದ್ದೀವಿ. ಥರ್ಡ್, ಅಯೂಬ್ ಖಾನ್ ಅವ್ರಿಗೆ ಇವರೇನು ಲೆಟರ್ ಕೊಟ್ಟಿದ್ದಾರೆ ವಸ್ತು ಪ್ರದರ್ಶನ ಪ್ರಾಧಿಕಾರದ ಬಗ್ಗೆ. ಇದು ಒಂದು ರೀತಿಯಿಂದ ಪ್ಯಾಕೇಜ್ ಎಪಿಸೋಡ್ ಅಂತ ಹೇಳ್ತಾನೆ ನೋಡಿ. ಹಾಗೆ ಹೋರಾಟ ಪ್ರವೃತ್ತಿಯನ್ನ ನೀವು ಕೂಡ ನಿಮ್ಮಲ್ಲಿ ಅಳವಡಿಸ್ಕೊಳ್ಳಿ. ನಮಸ್ಕಾರ.
ಹಲೋ.
ಸ್ನೇಹಮಯಿ ಕೃಷ್ಣ ಅವರ, ಕೃಷ್ಣಮೂರ್ತಿ ಗರುಡ ಟಿವಿಯಿಂದ.
ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್. ಇದೇನಿದೆ Snehamayi versus Ravi, Krishna versus Ravi ಆಯ್ತು ಕಾಣಿಸ್ತದೆ.
sir
ಇದು ಹುಣಸೂರು ಗ್ರಾಮಾಂತರ PS ಒಂದು PCR details ಬರುತ್ತೆ.
sir, Snehamayi Krishna versus Ravi ಅಂತಲ್ಲ, ಭ್ರಷ್ಟ ಪೊಲೀಸ್ ಅಧಿಕಾರಿ ವರ್ಸಸ್ ಸ್ನೇಹಮಯಿ ಕೃಷ್ಣ ಅಂತ ಹೇಳಬಹುದು.
ಹಾಂ ಸರ್, ಈಗ ರಾಂಗ್ಫುಲ್ ಡಿಟೆನ್ಷನ್ ಕೇಸ್ ಇದೆ. ಆಕ್ಚುಲಿ ಒಂದು I opening ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಸುಮಾರು ಜನ ಇದೇ ರೀತಿ ಕೇಸ್ನಲ್ಲಿ ನೊಂದವರಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಪ್ರಾಯಶಃ ಇದೊಂದು ರೀತಿಯಿಂದ ಬೋಲ್ಡ್ ಸ್ಟೆಪ್ ಅಥವಾ ಇದು ಸುದೀರ್ಘ 2 ವರ್ಷದ ಅನ್ಕೋತೀನಲ್ಲ ಸ್ನೇಹಮಯಿ ಅವರೇ?
ಹೌದು ಹೌದು ಸರ್.
ಈಗ PCR ಅದು ಈಗ ಕೇಸ್ ರಿಜಿಸ್ಟರ್ ಮಾಡಕ್ ಹೇಳಿದ್ದಾರೆ, ಇನ್ವೆಸ್ಟಿಗೇಷನ್ ಕೊಟ್ಟಿದ್ದಾರೆ.
ಹೌದು
ಸ್ವಲ್ಪ ಬೆಳಕು ಚೆಲ್ಲಿ ಸರ್, ಇದು ಏನಾಗಿತ್ತು, ಅಶೋಕ ಯಾರು, ಇದು ಏನಾಗಿತ್ತು ಅಂತ.
ಸರ್. ಅಶೋಕ್ ಅಂತೇಳಿ ಕಡೆ ಮನಗಳ್ಳಿ, ಹುಣಸೂರು ತಾಲೂಕು ಕಡೆ ಮನಗಳ್ಳಿ ಗ್ರಾಮದ ಯುವಕ.
ಹಾಂ
ಸೊ ಆತ ಒಂದು ಹುಡುಗಿನ ಪ್ರೀತಿಸ್ತಿರ್ತಾನೆ. ಆ ಹುಡುಗಿ ವಿಚಾರದಲ್ಲಿ ಸ್ವಲ್ಪ ಒಂದು ಗಲಾಟೆಗಳಾಗಿರ್ತದೆ.
ಹಾಂ
ಆ ವಿಚಾರಕ್ಕೆ ಆ ಹುಡುಗಿ ಮನೆಯವರು ಇದ್ರ ಮೇಲೆ ಸ್ವಲ್ಪ ದ್ವೇಷ ಇಟ್ಕೊಂಡಿರ್ತಾರೆ. ಯಾವುದೋ ಒಂದು ಹಣಕಾಸು ವಿಚಾರ, ಹುಡುಗಿ ವಿಚಾರಕ್ಕಿಂತ ಮುಖ್ಯವಾಗಿ ಹಣಕಾಸು ವಿಚಾರ ಅವರಿಬ್ಬರು ಏನೋ ದ್ವೇಷ ಇರುತ್ತೆ.
ಹ್ಞೂ ಹಾಂ ಹಾಂ
ಆ ಕಾರಣಕ್ಕೆ ಏನು ಮಾಡ್ತಾರೆ, ಈ ಹುಡುಗ ಇವನ ಮೇಲೆ ಏನೋ ಒಂದು ಸೇಡ್ ತೀರ್ಸ್ಕೊಳ್ಳೋ ಮನೋಭಾವದಿಂದ ಅವರ ಜಮೀನಲ್ಲಿ ಮರ ಕಡ್ದಂಥ ವಿಚಾರದಲ್ಲಿ
ಹ್ಞೂ ಹ್ಞೂ
ಏನು ಇನ್ಸ್ಪೆಕ್ಟರ್ ರವಿ ಅವರಿಗೆ ಸುಳ್ಳು ಮಾಹಿತಿನ ಕೊಡ್ತಾರೆ.
ಹ್ಞೂ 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 ಹ್ಞೂ
ಆ ಒಂದು ಆಧಾರದಲ್ಲಿ ಆ ರವಿ ಅವರು ಆ ಹುಡುಗನ್ನ, ಅಶೋಕನ ಹುಡುಗನ್ನ ಠಾಣೆ ಕರ್ಕೊಂಬಂದು ಅಕ್ರಮವಾಗಿ ಇಟ್ಕೊಂಡು ಆ ಠಾಣೆಲಿ ಇದ್ದಾಗಲೇ ಆ ಜಮೀನವ್ರನ್ನ ಕರೆದು ಅವರಿಂದ ಸುಳ್ಳು ದೂರನ್ನ ತಗೊಂಡು
ಹಾಂ ಹ್ಞೂ
ಒಂದು FIR ಮಾಡ್ತಾರೆ. FIR ಮಾಡಿದ ನಂತರ ಆತನಿಗೆ ಬೆದರಿಕೆ ಹಾಕಿ ಇದು ಮಾಡಿ, ನೀನು ಈ ಕೇಸನ್ನು ಬಿಡುಗಡೆ ಮಾಡಬೇಕು ಅಂದರೆ ದುಡ್ಡು ಕೊಡು ಅಂತೇಳಿ ಒತ್ತಾಯ ಮಾಡಿ 40,000 ರೂಪಾಯಿಗೆ ಮಾತುಕತೆ ನಡೆಸ್ತಾರೆ.
ಹ್ಞೂ Okay okay
ಆ ಸಂದರ್ಭ ತಾಯಿ ಎಲ್ಲ ಸಾಲ ಮಾಡಿ ಮನೇಲಿದ್ದ ಹಣ ಸೇರಿಸಿ 40,000 ರೂಪಾಯಿ ತಂದು ಕೊಡ್ತಾರೆ. ಸೊ ಅಲ್ಲಿವರೆಗೂ
ಸರ್, ಇದು ತಮ್ಮ ದೂರಿನಲ್ಲಿ ನೋಡಿದೆ, ಇದೊಂಥರ ಈ ಕಂತು ತುಂಬ್ತಾರಲ್ಲ ಕಾರಿಂದ ಅನ್ನಂಗೆ.
ಹೌದು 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 ಹೌದು
10/8/2023ಕ್ಕೆ 25,000 ಕೊಟ್ಟಿದ್ದಾರೆ.
ಹೌದು.
12/8/2023ಕ್ಕೆ 10, 22/8/2023ಕ್ಕೆ 5,000, ಅಂದ್ರೆ 40 ಕೊಟ್ಟಿದ್ದಾರೆ.
ಹೌದು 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 ಸರ್.
ಸೊ ಇದರಿಂದ ಗೊತ್ತಾಗುತ್ತೆ ಅವರು ಎಷ್ಟು ಪಾಪ ಕಷ್ಟಪಟ್ಟಿದ್ದಾರೆ ಈ ಹಣ ಹಂಚೋದಕ್ಕೆ ನಂಗೆ.
ಅದನ್ನೇ. ಹೌದು ಹೌದು ಸರ್, ಇಲ್ಲಿ ಅವ್ರು ಕಷ್ಟಪಡ್ತಾರೆ ಮಾಡ್ತಾರೆ ನಿಜವಲ್ಲ, ಈ ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ ದುಡ್ಡು ಬರ್ಬೇಕಷ್ಟೇ.
ಹೆಂಗಾದ್ರೂ ಮಾಡಿ.
ಅವರು ಒಡವೆಗಳ ಪಾಪ ಅವ್ರ ತಾಯಿ ಒಡವೆಗಳ ಅಡ ಇಟ್ಟು ಬೇರೆ ಎಲ್ಲ ಸಾಲ ಮಾಡಿ ತಂದು ಕೊಟ್ಟಿರೋಂಥದ್ದು.
ಓಹೋ ಹೋ.
ಸೊ ಆ ದುಡ್ಡು ಬರೋವರೆಗೂ ಆತನ ಒಂದು ಅಲ್ಲೇ ಪೊಲೀಸ್ ಸ್ಟೇಷನಲ್ಲೇ ಅಕ್ರಮವಾಗಿ ಇಟ್ಕೊಂಡು ಯಾವಾಗ 40,000 ರೂಪಾಯಿ ಬಂದ ನಂತರ ಆತನ ಬಿಟ್ಟು ಕಳಿಸ್ತಾರೆ.
ಸರ್ ಈಗ 9.
ಆತನ ಅಲ್ಲೇ FIR ಆಗಿದ್ರು ಕೂಡ ಆತನ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲ್ಲ, ಮತ್ತೊಂದು ಏನು ಮಾಡಲ್ಲ.
Okay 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 okay.
So ಈ ವಿಚಾರದ ಆತ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರ್ತಾನೆ, ಲಿಖಿತ ದೂರ ಅರ್ಜಿ ಕೊಡ್ತಾರೆ, ಮಾನವ ಹಕ್ಕು ಆಯೋಗಕ್ಕೆ ದೂರ ಅರ್ಜಿ ಕೊಡ್ತಾರೆ, ಏನು ಕ್ರಮ ಆಗಲ್ಲ. ಸೊ ಅವಾಗ ಅವರು ವಕೀಲರಾದ ರವಿಕುಮಾರ್ ಅನ್ನೋರ ಭೇಟಿ ಮಾಡ್ತಾರೆ. ಭೇಟಿ ಮಾಡಿ ಅವೆಲ್ಲ ಅವರು ನನ್ನ ಹತ್ರ ಕಳ್ಸಿಕೊಡ್ತಾರೆ. ನನ್ನ ಹತ್ರ ಕಳ್ಸಿಕೊಂಡು ಆತನ ಮಾಹಿತಿ ದಾಖಲೆಲ್ಲ ಪಡ್ಕೊಂಡು ಆತನ ಹತ್ರ ಆಡಿಯೋ ಎಲ್ಲ ಇರ್ತದೆ. ಅದ್ರ ಆಧಾರ ಮೇಲೆ ನಾನು ಆತನ ಪರವಾಗಿ ದೂರ ಅರ್ಜಿ ಕೊಡ್ತೇನೆ, ಆತನ ಕಡೆನೂ ದೂರ ಅರ್ಜಿ ಕೊಡ್ತೀನಿ. ಆ ನಂತರ ಏನಾಗುತ್ತೆ, ಆ ಪೊಲೀಸ್ ಅಧಿಕಾರಿ ಆ ಹುಡುಗನ ಮೇಲೆ ಬೆದರಿಸುವಂಥದ್ದು, ನಿಮ್ಮ ಮೇಲೆ ಗಾಂಜಾ ಕೇಸ್ ದಾಖಲು ಮಾಡಿದೆ, ಹಂಗೆ ಮಾಡಿದೆ, ಹಿಂಗೆ ಮಾಡಿದೆ ಅಂತ ಬೆದರಿಸಿ, ಮತ್ತೆ ಆಮಿಷ ಒಡ್ಡಿ ಶ್ರೀರಾಮಕೃಷ್ಣ ಹತ್ರ ಹೋಗ್ಬೇಡ ನೀನು ಹಂಗೆ ಹಿಂಗೆ ಅಂತೇಳಿ ಇದೆಲ್ಲ ಮಾಡಿದ್ಮೇಲೆ ಆತ ನನ್ನ ಸಂಪರ್ಕನೇ ಬಿಟ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನನ್ನ ಸಂಪರ್ಕನೂ ಬಿಡ್ತಾರೆ, ಪಾಪ ವಕೀಲರು ರವಿಕುಮಾರ್ ಸಂಪರ್ಕನೂ ಬಿಡ್ತಾರೆ. ಫೋನ್ ಮಾಡ್ರೆ ಫೋನ್ ತೆಗಿಯಲ್ಲ, ಸ್ವಿಚ್ ಆಫ್ ಮಾಡ್ಕೊಂಡ್ಬಿಡ್ತಾರೆ.
ಓಕೆ ಓಕೆ.
ಆ ನಂತರ ಆತನ ಜೊತೆ ಕೆಲವು ಬೇರೆ ಪೊಲೀಸ್ ಸಿಬ್ಬಂದಿಗಳು ಬರ್ತಾರೆ, ಬಂದು ನನಗೆ ಆಮಿಷ ಹೊಡ್ತಾರೆ, ಈ ಥರ ಬಿಟ್ಬಿಡಿ ಸರ್, ಈಗ ಏನಾಗಿದೆ ಆ ಹುಡುಗನಿಗೆ, ಏನು ಅನ್ಯಾಯ ಆಗಿದೆ, ನಾವು ದುಡ್ಡು ವಾಪಸ್ ಕೊಟ್ಬಿಡ್ತೀವಿ, ಅವನಿಗೆ ಇನ್ನೂ ಸ್ವಲ್ಪ ಜಾಸ್ತಿ ಕೊಡ್ತೀವಿ ಹಾಗೆ ಅಂತೇಳಿ.
ಹ್ಮ್ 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 ಓಕೆ ಓಕೆ. ಹ್ಮ್ ಹ್ಮ್
ನಾನು ಅದು ಯಾವುದಕ್ಕೂ ಒಪ್ಕೊಳ್ಳಲ್ಲ.
ಹ್ಮ್ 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 ಹ್ಮ್
ಸೊ ಆ ನಂತರ ಆತನ ಕರ್ಕೊಂಡೋಗಿ ಅದು ಏನು ಮಾನವ ಹಕ್ಕು ದೂರ ಅರ್ಜಿ ಕೊಟ್ಟಿದ್ರೆ ಅಲ್ಲಿ ಆತನಿಂದ ಒಂದು ಅಫಿಡವಿಟ್ ಹಾಕ್ಸ್ಬರ್ತಾರೆ, ಕೇಸ್ ವಾಪಸ್ ಬರ್ತೀನಿ, ನನಗೆ ಮುಂದೆ ಅವಕಾಶ ಇದಿಲ್ಲ ಹಾಗೆ ಅಂತೇಳಿ ಅವರೇ ಬಲವಂತವಾಗಿ ನನ್ನ ಹತ್ರ ಅಫಿಡವಿಟ್ ಮಾಡಿಸಿ ಅಲ್ಲಿಗೂ ಕೊಡ್ತಾರೆ.
ಹ್ಮ್ ಹ್ಮ್
ಸೊ ನಮಗೂ ಕೂಡ ಸಂಪರ್ಕಿಸಲ್ಲ. ಸೊ ನಾವು ಸಾಕಷ್ಟು ಪ್ರಯತ್ನ ಪಡ್ತೀವಿ, ಬರ್ತೀನಿ ಬರ್ತೀನಿ ಅಂತೆಲ್ಲ ಬರಲ್ಲ.
ಓಕೆ ಓಕೆ.
ಸೊ ಕೊನೆಗೆ ನಾನು ಮತ್ತೆ ರವಿಕುಮಾರ್ ಇದು ಹೀಗೆ ಬಿಟ್ರೆ ನಮ್ಮ ಗೌರವಕ್ಕೆ ಧಕ್ಕೆ ಬರುತ್ತೆ, ಸೊ ನಾವೇನಾದ್ರು ಅವ್ರ ಜೊತೆ ಶಾಮೀಲಾಗಿಬಿಟ್ಟಿದ್ದೀವಿ ಅನ್ನೋದು ಇದು ಬರುತ್ತೆ, ಮತ್ತೆ ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶ ಹೋಗುತ್ತೆ ಅನ್ನೋ ಕಾರಣಕ್ಕೆ ಸೊ ನಾವೇ ಹೋರಾಟವನ್ನು ಮುಂದುವರ್ಸಕ್ಕೆ ಪ್ರಯತ್ನ ನಿರ್ಧಾರ ಮಾಡಿ ನಾನೇ ದೂರದಾರನಾಗಿ ಸೊ ದೂರುಗಳು ಕೊಡ್ತೀನಿ, ದೂರು ದಾಖಲು ಮಾಡಲ್ಲ.
ಹಾಂ ಹಾಂ ಹಾಂ. ಹ್ಮ್ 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 ಹ್ಮ್
ಸೊ ಕೊನೆಗೆ ಮಾನ್ಯ ನ್ಯಾಯಾಲಯದಲ್ಲಿ ಖಾಸಗಿ ದೂರರ್ಜಿ ಸಲ್ಲಿಸಿದ್ದೀವಿ.
ಹ್ಮ್
ಸಲ್ಲಿಸಿದ ನಂತರ ಮಾನ್ಯ ನ್ಯಾಯಾಲಯದಲ್ಲಿ 3 ಜನ ನ್ಯಾಯಾಧೀಶರು ಬದಲಾವಣೆ ಆಗ್ತಾರೆ.
ಹ್ಮ್
ಆ ಬದಲಾವಣೆ ಆದ ಸಂದರ್ಭದಲ್ಲಿ ನ್ಯಾಯಾಧೀಶರಿಗೆ ನಾವು ಮನವರಿಕೆ ಮಾಡಿಕೊಡ್ತೀವಿ.
ಹ್ಮ್
ಆ ಒಂದು ನಮ್ಮ ಮಾಹಿತಿ ಮತ್ತು ದಾಖಲಾತಿ ಪರಿಶೀಲಿಸಿದ ಮಾನ್ಯ ನ್ಯಾಯಾಲಯ ಈಗ ಇನ್ಸ್ಪೆಕ್ಟರ್ ರವಿ ಮತ್ತು ಇತರ ವಿರುದ್ಧ ಪ್ರಕರಣ ದಾಖಲು ಮಾಡಿ ತನಿಖೆ ಮಾಡಿ ವರದಿ ಕೊಡಿ ಅಂತೇಳಿ ಆದೇಶ ಮಾಡಿದೆ.
ಹ್ಮ್ ಸ್ನೇಹಮಯಿಯವರು, ಈಗ ಆಕ್ಚುಲಿ ಈ ಕೇಸಿನಲ್ಲಿ ಸಂತ್ರಸ್ತ ಅಂದ್ರೆ ಅಶೋಕ್ ಅನ್ನಂಗ ಆಗ್ತಾನೆ, ಹೌದಾ ಮೂಲತಃ?
ಹೌದು ಹೌದು ಹೌದು
ಅಂದ್ರೆ ಈಗ ಕಾಮನ್ ಮ್ಯಾನ್ ಲೀಗಲ್ ನಾಲೆಜ್ ಅಥವಾ ಜನರಲ್ ಇದ್ರ ಸಲುವಾಗಿ ಒಂದ್ ಪ್ರಶ್ನೆ ಕೇಳ್ತೇನೆ, ಹಿಂಗೆ ಅವ್ರು ಸರ್ಕೊಂಡ್ರು ಕೂಡ ಇನ್ನೊಬ್ರು ಕೊಡ್ಬೋದಾ ಸರ್ ಹಂಗೆ?
ಸರ್. ಸರ್ ಖಂಡಿತವಲ್ಲ ಸರ್, ಕಾನೂನು ಸ್ಪಷ್ಟವಾಗಿ ಹೇಳುತ್ತೆ, ಬಾಧಿತ ವ್ಯಕ್ತಿ ಅಥವಾ ಆತನ ಕಡೆಯವರೇ ದೂರು ಕೊಡಬೇಕು ಅಂತೇನಿಲ್ಲ.
ಅಚ್ಚಾ ಅಚ್ಚಾ.
ಅಪರಾಧ ಕೃತ್ಯದ ಮಾಹಿತಿ ಇರ್ತಕ್ಕಂಥ ಯಾರು ಬೇಕಾದ್ರೂ ದೂರು ಕೊಡಬಹುದು ಅಂತೇಳಿ ಸ್ಪಷ್ಟವಾಗುತ್ತೆ.
ಸೊ ಕಾನೂನು ಹಂಗಿದೆ.
ಹೌದು ಹೌದು, ಸಾಮಾಜಿಕ ಒಂದು ಸ್ವಾಸ್ಥ್ಯದ ಹಿನ್ನೆಲೆಯಲ್ಲಿ ಅದು ಸ್ಪಷ್ಟವಾಗಿದೆ.
ಓಕೆ. ಹ್ಮ್ ಹ್ಮ್
ಯಾಕಂತಂದ್ರೆ ಈ ರೀತಿ ಈ ತರ ಅಶೋಕ್ನಂತಹ ವ್ಯಕ್ತಿಗಳು ಬಾಧಿತರಾಗಿದ್ರು ಕೂಡ ಅವ್ರು ದೂರು ಕೊಡೋಕೆ ಹಿಂಜರಿತಾರೆ.
ಹ್ಮ್
ಹೆದರಿಕೆಗೆ ಅಥವಾ ಆಮಿಷಕ್ಕೊಳಗಾಗಿ ದೂರು ಕೊಡದೇ ಇದ್ದ ಸಂದರ್ಭದಲ್ಲಿ ಇಂಥ ಭ್ರಷ್ಟರು, ಅಪರಾಧ ಕೃತ್ಯ ಮಾಡೋರು ಹೆಚ್ಚಾಗ್ತಾರೆ ಅನ್ನೋ ಕಾರಣಕ್ಕೆ ಯಾರು ಬೇಕಾದ್ರೂ ದೂರು ಕೊಡ್ಬೋದು ಅಂತ ಕಾನೂನು ಸ್ಪಷ್ಟವಾಗಿರುತ್ತೆ ಅಪರಾಧ ಕೃತ್ಯಕ್ಕೆ ಸಂಬಂಧಪಟ್ಟಾಗೆ.
ಹ್ಮ್ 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 ಓಕೆ ಸರ್, ಈಗ SP ಅವ್ರಿಗೆ DSP ಅವ್ರಿಗೆ ಕೊಟ್ಟರು ಕೂಡ, ಅಂದ್ರೆ ಅವರು ಅಶೋಕ್ ಅವ್ರು ಕೊಟ್ಟಿದ್ರಲ್ಲ ದೂರನ್ನ?
ಹ್ಮ್ ಹೌದು, ಮೊದಲು ಅಶೋಕ ಕೊಟ್ಟಿದ್ರು, ಆದ್ರೂ ಕೂಡ ಕ್ರಮ ತಗೊಂಡಿರಲಿಲ್ಲ.
ಹಾ, ಓಕೆ.
ಆ ನಂತರ ನಾನು ಕೊಟ್ಟಿದ್ದೆ.
ಸೊ ನೀವು ಕೊಟ್ಟರು ಕೂಡ ಅಪ್ರೋಚ್ ಮಾಡಿದ್ರು, ಅವ್ರು ತಗೊಳ್ಳಿಲ್ಲ
ಇಲ್ಲ, ಏನು ಕ್ರಮ ತಗೊಳ್ಳಿಲ್ಲ.
ಕ್ರಮ.
ಈ ಆ ಕಾರಣಕ್ಕೋಸ್ಕರ DYSP ಅವರದನ್ನು ಕೂಡ ಒಂದು PCR ಮಾಡಿದ್ದೀವಿ.
ಓಕೆ, ಈಗ ಪ್ರಾಯಶಃ ಈಗ ಅವ್ರಿಗೂ ನೆಕ್ಸ್ಟ್ ಅವರು ಕ್ಯೂನಲ್ಲಿ ಇದ್ದಾರೆ ಅಂತ ಹೇಳ್ತೀರಾ?
ಅವರು ಪ್ರಕರಣ ದಾಖಲೆ ಮಾಡೋದಂತ. ಹೌದು ಹೌದು ಸರ್, ಖಂಡಿತ.
ಸೊ ಅಂದ್ರೆ ಈಗ ನಿಮ್ಮ ಹೋರಾಟಿಗೆ ಏನಾದರೂ ಭ್ರಷ್ಟರ ವಿರುದ್ಧ ಅಂತ ಹೇಳಿ ಅದು ಸಾಬೀತಾಗಿದೆ ಆಲ್ರೆಡಿ.
ಹ್ಞೂ
ಸೊ ಇದು ಹಳೇದು, ಅದು ಇದು ಮುಂಚೆ. ಈಗ ಈಗ ಆಕ್ಚುಲಿ ಸ್ನೇಹಮಯಿ ಅಂದ ತಕ್ಷಣ ಒಂದೇ ನೆನಪು ಬರುತ್ತೆ, ಮೂಡ ಅಂತ ಹೇಳಿ.
ಹ್ಞೂ ಹ್ಞೂ
ಪ್ರಾಯಶಃ MD ಆದ್ರೂ ಕೂಡ ಈಗ ಅದು ಹೇಳ್ತಾರಲ್ಲ, ಶಂಕುಸ್ಥಾಪನೆ ಕಲ್ಲ ನಂಗೆ ಪ್ರಾಯಶಃ ಮೂಡ ಅಂದ ತಕ್ಷಣ ಸ್ನೇಹಮಯಿ ಅಂತ ಎಲ್ಲಾದ್ರೂ ಲೆಟರ್ ಬರುತ್ತೆ, ಆ ಮಟ್ಟಿಗೆ ಹೋರಾಟ ಆಯ್ತು, ಹೌದಾ?
ಹ್ಞೂ ಹ್ಞೂ ಹೌದು ಹೌದು.
ಒಂದು ಪ್ರಶ್ನೆ ಅಂದ್ರೆ ಈಗ ಈ ಕೇಸಿಗೆ ಸಂಬಂಧಿಸಿದ್ರು ಕೂಡ ಈ ಮೂಡ ಅನ್ನೋ ಪ್ರಶ್ನೆಗೆ ಬಂದಾಗ ಈಗ 14 ಸೈಟ್ ವಾಪಸ್ ಕೊಟ್ಟರು ಒಂದ್ ರೀತಿಯಿಂದ.
ಹ್ಞೂ
ಈಗ ಕೆಲವೊಬ್ರು ವಿಚಾರದಲ್ಲಿ ಅಂದ್ರೆ ಅಕ್ರಮನೇ ಮುಗಿದೋಯ್ತು, ಮೂಡಾದಲ್ಲಿ ಏನು ಅಕ್ರಮ ಇಲ್ಲ ಅಂತ ಹೇಳ್ತಾರಲ್ಲ ಸರ್, ಆ ವಿಚಾರದಾಗ ಏನ್ ಹೇಳ್ತೀರಾ ಸ್ನೇಹಮಯಿಯವ್ರೆ?
ಹ್ಞೂ ಹ್ಞೂ ಸರ್, ಮಾನ್ಯ ನ್ಯಾಯಾಲಯ ಅಂತಿಮ ತೀರ್ಪು ಕೊಡೋವರೆಗೂ ಸ್ಪಷ್ಟವಾಗಿ ಯಾರು ಕೂಡ ಅಪರಾಧ ಕೃತ್ಯ ನಡೆದಿದೆ ನಡೆದಿಲ್ಲ ಅಂತ ಹೇಳಕ್ಕಾಗಲ್ಲ.
ಹೌದು.
ಸೊ ನಮ್ಮ ನಮ್ಮ ಮಾಹಿತಿ ದಾಖಲಾತಿಗಳ ಆಧಾರದ ಮೇಲೆ ಅಭಿಪ್ರಾಯ ವ್ಯಕ್ತಪಡಿಸ್ಬೋದು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಆದರೆ ಅಂತಿಮ ನಿರ್ಣಯ ಮಾನ್ಯ ನ್ಯಾಯಾಲಯದ ಮೂಲಕ ಆಗೋದು. ಸೊ ಇಲ್ಲಿ ಮಾನ್ಯ ನ್ಯಾಯಾಲಯ ಇನ್ನೂ ವಿಚಾರಣೆ ಬಾಕಿ ಇದೆ, ನನ್ನ ಕಾನೂನು ಹೋರಾಟ ಮುಂದುವರೆದಿದೆ.
ಓಕೆ. ಓಕೆ.
ಸೊ ನ್ಯಾಯಾಲಯ ಖಂಡಿತವಾಗ್ಲೂ ನಮ್ಮ ಪರವಾಗಿ ತೀರ್ಪು ಕೊಡುತ್ತೆ ಅಂದ್ರೆ ನಾನು ಏನು ಆರೋಪ ಮಾಡಿದ್ರೆ ಅದು ನಿಜ ಅಂತೇಳಿ ಒಂದು ತೀರ್ಪು ಕೊಡುವಂತ ಎಲ್ಲ ಸಾಧ್ಯತೆ ಖಂಡಿತ ಇದೆ.
ಓಕೆ,
ಯಾಕೆಂದ್ರೆ ಅಷ್ಟು ಸ್ಪಷ್ಟವಾದ ದಾಖಲಾತಿಗಳು ನನ್ನ ಬಳಿ ಇದೆ, ಅದನ್ನ ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದಿದ್ದೀನಿ.
ಖಂಡಿತ. ಬಟ್ ಈಗ ಬರೀ 14 ಸೈಟಿನ ಮೂಡ ಹಗರಣ ಅಂದ್ರೆ ಬರೀ 14 ಸೈಟ್ ಅಷ್ಟೇ ಅಲ್ಲಲ್ಲ ಸರ್ ಈಗ?
ಖಂಡಿತ ಅಲ್ಲ ಸರ್, 1000ಕ್ಕಿಂತ ಹೆಚ್ಚಿನ ನಿವೇಶನ ಸಂಬಂಧಪಟ್ಟ ಒಂದು ದೊಡ್ಡ ಮಟ್ಟದ ಪ್ರಕರಣ.
ಹೌದು, ಹಗರಣ ಇದ್ದದಕ್ಕೇನೆ ED ಅವರು ಅಷ್ಟೊಂದು ಸೈಟ್ಗಳನ್ನ ಸೀಸ್ ಮಾಡ್ಕೊಂಡಿದ್ದು, ಮುಟ್ಟುಗೋಲು ಹಾಕೊಂಡಿದ್ದಾರೆ.
ಮುಟ್ಟುಗೋಲು ಹಾಕೊಂಡಿದ್ದಾರೆ, ಇನ್ನು ತನಿಖೆ ಮುಂದುವರೆದಿದೆ.
ಹಾ.
ಮತ್ತೆ ಇಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಶ್ರೀಮತಿ ಪಾರ್ವತಿ ಮತ್ತೆ ಭೈರತಿ ಸುರೇಶ್ ಅವ್ರಿಗೆ ಸಂಬಂಧಪಟ್ಟಾಗಷ್ಟೇ ಆದೇಶ ಮಾಡಿರ್ತಕ್ಕಂಥ ಹೊರತು ಏನು ED ಅವರು ದಾಖಲು ಮಾಡ್ತಕ್ಕಂಥ ಪ್ರಕರಣವನ್ನ ಇಡೀ ಪ್ರಕರಣವನ್ನ ರದ್ದು ಮಾಡಿಲ್ಲ. ಸೊ ಇದು ಸಾಕಷ್ಟು ಜನ ತಿಳುವಳಿಕೆ ಇಲ್ಲದೇ ಇರೋದ್ರಿಂದ ತಪ್ಪು ಮಾಹಿತಿ, ತಪ್ಪು ಅಭಿಪ್ರಾಯನ ವ್ಯಕ್ತಪಡಿಸ್ತಾರೆ.
ಓಕೆ. ಓ, ಕೆಲವೊಬ್ರು ಅಲ್ಲೇ ಮುಗಿದೋಯ್ತು, ಮೂಡ ಹಗರಣ ಮುಗಿದೋಯ್ತು ಅನ್ನೋ ಲೆಕ್ಕಕ್ಕೆ ಸಾರ್ತಾ ಇದ್ದಾರೆ. ಅಂದ್ರೆ ಕಾನೂನಿನ ನಾಲೆಜ್ ಇಲ್ಲ ಅಥವಾ ದಾರಿ ತಪ್ಪಿಸೋದು ಅಂತ ಹೇಳ್ಬೋದು ಸರ್.
ಅಲ್ಲ, ತಪ್ಪು ತಿಳುವಳಿಕೆ ನೋಡಿ. ಕಾಂಗ್ರೆಸ್ ಅಂತಂದ್ರೆ ಕೇವಲ ಶ್ರೀಮತಿ ಪಾರ್ವತಿ ಮತ್ತೆ ಆ ಬೈರತಿ ಶೆಟ್ಟಿ ಕೊಟ್ಟಂತ ಸಮನ್ಸ್ ಅನ್ನ ರದ್ದುಪಡಿಸಿದ್ದಕ್ಕೆ ಏನೋ ಇಡೀ ಕೇಸ್ನ ಗೆದ್ವಿ ಅನ್ನೋ ರೀತಿಯಲ್ಲಿ ವರ್ತಿಸಿ ಸಂಭ್ರಮಾಚರಣೆ ಮಾಡಿದ್ರು, ಸತ್ಯಮೇವ ಜಯತೆ ಘೋಷಣೆ ಹೋಗಿದ್ರು. ಆದ್ರೆ ಇನ್ನೂ ತನಿಖೆ ಬಾಕಿ ಇರೋದ್ರ ಬಗ್ಗೆ ಒಂದೇ ಒಂದು ಮಾತು ಆಡಿಲ್ಲ.
ಈಗ ನಾನ್ ಕೇಳ್ಪಟ್ಟಿದ್ದೆ ಆಲ್ರೆಡಿ ಅವರು ಚೈನ್ಗಳನ್ನ ಇವನ್ನ ಕೊಳೆಯಲ್ಲಿ ಹಾಕೊಂಡು ಜನರು ಬರ್ತಾ ಇದಾರೆ, ಮತ್ತೆ ಶುರುವಾಯ್ತು ಜಾತ್ರೆ ಅಂತ ಹೇಳಿ ಮೂಡಾಗೆ, ಹೌದಾ?
ಹೌದೌದು.
ಅಂದ್ರೆ ಮತ್ತೆ ಶುರುವಾಯ್ತು ಈಗ ನಮ್ಗೆ, ಈಗ ಏನ್ ಮುಗೀತು ಅನ್ನೋ ಲೆಕ್ಕಕ್ಕೆ ಬರ್ತಾ ಇದ್ದಾರೆ. ಅವ್ರಿಗೆ ಈಗ ಭ್ರಮ ನಿರಸನ ಆಗುತ್ತೆ ಇಷ್ಟರಲ್ಲಿ ಅಂತ ಹೇಳ್ತಾರೆ.
ಖಂಡಿತವಲ್ಲ ಸರ್, ಇನ್ನೂ ಜನಪ್ರತಿನಿಧಿಗಳ ವಿಶೇಷದಲ್ಲಿ ವಿಚಾರಣೆ ಬಾಕಿ ಇದೆ. ಮತ್ತೆ CBIಗೆ ಈ ಪ್ರಕರಣ ವಹಿಸಬೇಕು ಅಂತೇಳಿ ಏನು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಒಂದು ಮೇಲ್ಮನವಿ ಅದರ ವಿಚಾರಣೆ ಬಾಕಿ ಇದೆ. ಮತ್ತೆ ED ತನಿಖೆ ನಡೀತಾ ಇದೆ. ಮತ್ತೆ ಈಗ ಮಾನ್ಯ ನ್ಯಾಯಮೂರ್ತಿ, ನಿವೃತ್ತ ನ್ಯಾಯಮೂರ್ತಿ ಶ್ರೀ PN Desai ಅವರು ವರದಿ ಕೊಟ್ಟಿದ್ದಾರೆ. ಆ ವರದಿಲಿ ಏನಿದೆ ಅನ್ನೋದು ಇನ್ನೂ ಗೊತ್ತಾಗಬೇಕಾಗಿದೆ. ಎಲ್ಲ ಆದ ನಂತರ ಅಂತಿಮ ಅಂಶ ಗೊತ್ತಾಗುತ್ತೆ.
ಈಗ ಮೊನ್ನೆ ತಾವು ಕೂಡ ಒಂದು ರಕ್ಷಿತ್ ಅವರಿಗೆ ಪತ್ರ ಬರೆದಿದ್ರಿ, ಅಂದ್ರೆ ಕಮಿಷನರ್ಗೆ, ಈ ನೀವು ಆಕ್ಷನ್ ನಲ್ಲಿ ಸ್ವಲ್ಪ ದುಡುಕ್ತಾ ಇದ್ದೀರಿ ಅನ್ನೋ ಅರ್ಥದಲ್ಲಿ ಬರೆದಿದ್ರಿ, ಹೌದಾ?
ಹೌದು ಸರ್. ಈಗ ಮಧ್ಯಂತರ ನಿವೇಶನಗಳನ್ನ ನನಗೆ ತಿಳಿದಿರೋ ಪ್ರಕಾರ ಹರಾಜು ಮೂಲಕ ಮಾರಾಟ ಮಾಡೋಕ್ಕೆ ಅವಕಾಶ ಇಲ್ಲ. ಮೊದಲು ಏನು ಅರ್ಜಿದಾರರು ಇದ್ದಾರೆ, ಅರ್ಜಿದಾರರಿಗೆ ಮಧ್ಯಂತರ ನಿವೇಶನ ಕೊಡಬೇಕು. ಆದ್ರೆ ಇಲ್ಲಿ ಸಾವಿರಾರು ಜನ ಅರ್ಹ ಫಲಾನುಭವಿಗಳು ಬಾಕಿ ಇದ್ದಾಗ ಸೊ ಆ ಮಧ್ಯಂತರ ನಿವೇಶನ ಹರಾಜು ಮಾಡೋದು ಅವ್ರಿಗೆ ಅರ್ಜಿದಾರರಿಗೆ ವಂಚನೆ ಮಾಡಿದಾಗೆ.
ಓಕೆ ಓಕೆ
ಸೊ ಹಾಗಾಗಿ ಅದ್ರ ಹಿನ್ನೆಲೆಯಲ್ಲಿ ಪತ್ರ ಬರೆದಿದೆ, ಏನ್ ಕ್ರಮ ಸರ್ಕಾರಕ್ಕೂ ಪತ್ರ ಬರೆದಿದೆ, ಏನ್ ಕ್ರಮ ನೋಡ್ಕೊಂಡು ಮುಂದಿನ ಕಾನೂನು ಹೋರಾಟ ಮಾಡಬೇಕಾಗಿದೆ.
ಸೊ ಆ ವಿಚಾರದಲ್ಲಿ ಕೂಡ ನಿಮ್ಮ ಹೋರಾಟ ಮುಂದುವರಿತದೆ ಅಂತ ಹೇಳ್ತೀರಾ?
ಹೌದು ಹೌದು, ಖಂಡಿತವಾಗ್ಲೂ.
ಸೊ ಈಗ ಸರ್ ಒಂದು ಪ್ರಶ್ನೆ ಸರ್, ಈಗ ನಿನ್ನೆ ಕೂಡ ನೀವು ಒಂದು ಇವ್ರನ್ನ ಅಯೂಬ್ ಖಾನ್ ಈಗ ಅಂದ್ರೆ ನಾವು ಟೋಟಾಲಿಟಿನಲ್ಲಿ ತಗೋತಾ ಇದ್ದೀನಿ ನಿಮ್ಮ ಹೋರಾಟದ ಪರ್ವ ಅನ್ನೋ ರೀತಿನಲ್ಲಿ, ರಾಜ ಕಾಲುವೆ ಅಂತ ಹೇಳಿದ್ರೆ ಅಲ್ಲಿ ನಿಜವಾಗ್ಲೂ ಹೋಗಿ ಬಂದ್ವಿ, ವಸ್ತುಸ್ಥಿತಿ ಹಂಗೆ ಇದೆ ಅಲ್ಲಿ.
ಸರ್, ಇಲ್ಲಿ ನಾವು ಈ ನಾಗರಿಕರು ಅಂತ ತಿಳ್ಕೊಂಡು ಬುದ್ಧಿವಂತರು, 21ನೇ ಶತಮಾನದ ಮಹಾನ್ ನಾಯಕರುಗಳು ಅಲ್ಲ ನಾಗರಿಕರು ಅಂತ ಹೇಳ್ಕೊಳ್ತೀವಿ. ಪ್ರತಿ ದಿವಸ ಇತ್ತೀಚೆಗೆ ನಾವು ಗಮನಿಸ್ತಾ ಇದೀವಿ ಮಾಧ್ಯಮಗಳ ಮೂಲಕ ಹಲವಾರು ದೇಶಗಳ ಹಲವಾರು ನಗರಗಳು ಮುಳುಗೋಗ್ತವೆ, ಅಂದ್ರೆ ಪ್ರವಾಹ ಸಿಲುಕಿ ಮಳೆ ಇದಾಗಿ. ಸೊ ಯಾಕೆ ಅಂತ ಹೇಳಿದ್ರೆ ಆ ಮಳೆ ಬಿದ್ದಂತ ಸಂದರ್ಭದಲ್ಲಿ ಆ ನೀರು ಹರಿದು ಹೋಗಕ್ಕೆ ಬೇಕಾದಂತ ಒಂದು ಸೂಕ್ತ ವ್ಯವಸ್ಥೆನ ಮಾಡ್ತಿಲ್ಲ. ಸೊ ಆ ವ್ಯವಸ್ಥೆನ ಮುಚ್ಚಾಕಿ ಆ ಒಂದು ಪ್ರಕೃತಿ ಉಪಯೋಗ ನಾವೇ ಒಳಗಾಗಿ, ಅಂದ್ರೆ ಜನರ ಒಳಗಾಗಿ ಮುಳುಗ್ತಾ ಇರೋದನ್ನ ನೋಡ್ತಿದ್ರು ಕೂಡ ನಾವ್ ಇನ್ನೂ ಎಚ್ಚೆತ್ಕೊಂಡಿಲ್ಲ. ಸೊ ಇನ್ನೂ ಅವಿವೇಕಿಗಳ ತರ ಮಳೆ ನೀರು ಹರಿದೋಗೋಕೆ ಬೇಕಾದಂತ ವ್ಯವಸ್ಥೆಗಳನ್ನ ಮಾಡ್ತಿಲ್ಲ, ಇದ್ದ ವ್ಯವಸ್ಥೆನ ಮುಚ್ಚಾಕ್ತಿದೀವಿ. ಹಾಗಾಗಿ ರಾಜಕಾಲುವೆ ಬಗ್ಗೆ ಮಾನ್ಯ ನ್ಯಾಯಾಲಯಗಳು ಮತ್ತು ಕಾನೂನು ಸ್ಪಷ್ಟವಾಗಿ ಹೇಳುತ್ತೆ, ಆ ರಾಜಕಾಲುವೆ ಸುತ್ತಮುತ್ತ ಈ ಕಡೆ ಯಾವುದೇ ಕಾಮಗಾರಿ ಮಾಡಬಾರ್ದು ಅಂತ ಹೇಳಿ.
ಆದ್ರೆ ಇಲ್ಲಿ ಸರ್ಕಾರನೇ ಅಂದ್ರೆ ವಸ್ತು ಪ್ರದರ್ಶನ ಪ್ರಾಧಿಕಾರವೇ ಏನ್ ರಾಜಕಾಲುವೆನ ಒತ್ತುವರಿ ಮಾಡ್ಕೊಂಡು ಕಾಮಗಾರಿ ಮಾಡುವಂತ ಕೆಲಸ ಮಾಡ್ತಾ ಇದಾರೆ. ಇದು ನನ್ನ ಗಮನಕ್ಕೆ ಬಂದಾಗ ನಾನು ಅದೆಲ್ಲ ವಿಡಿಯೋ ಮಾಡಿ ಅದರ ಬಗ್ಗೆ ವಸ್ತು ಪ್ರದರ್ಶನ ಪ್ರಾಧಿಕಾರ ಅಧ್ಯಕ್ಷರಾದ ಅಯೂಬ್ ಖಾನ್ ಸ್ಥಳಕ್ಕೆ ಕರೆದು ಅವ್ರಿಗೆ ಅದನ್ನು ತೋರಿಸಿ, ಅವ್ರಿಗೆ ಅದು ವಿಡಿಯೋಗಳನ್ನ ಕಳಿಸಿ ಮತ್ತೆ ನಿಯಮಗಳು ಏನು ಹೇಳುತ್ತೆ ಕೂಡ ಕಳಿಸಿ ಅದ್ರ ಬಗ್ಗೆ ಕ್ರಮ ತಗೊಳಕ್ಕೆ ಒಂದು ಮನವಿ ಪತ್ರ ಕೊಟ್ಟಿದ್ದೀನಿ. ಮತ್ತೆ ನಜರ್ಬಾದ್ ಪೊಲೀಸ್ ಠಾಣೆಗೆ ದೂರರ್ಜಿನೂ ಕೂಡ ಕೊಟ್ಟಿದ್ದೀನಿ.
ಓಕೆ,
ಏನ್ ಕ್ರಮ ತಗೊಳಕ್ ಕಾದು ನೋಡ್ಬೇಕು.
ಅಷ್ಟು ಆ ಕೋಟೆ ಒಳಗೆ ನಡೆಯೋ ಕಾರ್ಯಕ್ರಮಗಳು ಅಥವಾ ಕಾಮಗಾರಿಗಳು ಅಯೂಬ್ ಖಾನ್ ಅವ್ರಿಗೆ ಗೊತ್ತಿಲ್ಲ ಅಂತೀರಾ ಸರ್, ಅಥವಾ ಏನು ಜಾಣ ಕುರುಡುತನ ಅಂತೀರಾ ಹೇಗೆ?
ಸರ್, ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರಲ್ಲ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವ್ರದೇ ಒಂದು ಆವರಣದಲ್ಲಿ ನಡೀತಾ ಇರತಕ್ಕಂಥ ಕೆಲಸ, ಎಲ್ಲಿ ದೂರ ನಡೀತಾ ಇರೋಂಥ ಕೆಲಸ ಅಲ್ಲ.
ಹೌದು ಹೌದು.
ಆದ್ರೆ ನೀವು ಹೇಳ್ದಂಗೆ ಅದು ಜಾಣ ಕುರುಡ್ರ ತರ ವರ್ತಿಸ್ತಾರೆ ಅನ್ಸುತ್ತೆ.
ಓಕೆ ಓಕೆ ಓಕೆ. ಸೊ ಒಟ್ಟಾರೆ ಈಗ ನೀವು ಹುಣಸೂರಿನಲ್ಲಿ ಒಂದು ರೀತಿಯಿಂದ 50% ಗೆದ್ದಿದೆ ಈ ಹೋರಾಟ ಅಂತ ಹೇಳ್ಬೋದಾ?
ಖಂಡಿತ ಸರ್. ಸರ್, ಇದು ನಾನ್ ಗೆದ್ದಕ್ಕಿಂತ ಹೆಚ್ಚಾಗಿ ಈ ಒಂದು ಪ್ರಕರಣ ಜನರಿಗೆ ಒಂದು ಮಾದರಿ ಆಗ್ಬೇಕು.
ಖಂಡಿತ ಖಂಡಿತ.
ಯಾಕೆ ಅಂತ ಹೇಳಿದ್ರೆ ನನಗೆ ತಿಳಿದ ನನ್ನ ಅನುಭವದ ಪ್ರಕಾರ ಪ್ರತಿ ಪೊಲೀಸ್ ಠಾಣೆಯಲ್ಲೂ ಕೂಡ ಇಂಥ ಅಕ್ರಮಗಳು, ಇಂಥ ಭ್ರಷ್ಟಾಚಾರ ನಡೀತಾನೆ ಇದೆ. ಸೊ ಅಮಾಯಕರ ಮೇಲೆ ದೌರ್ಜನ್ಯ ನಡೆಸುವಂಥದ್ದು, ಅವ್ರನ್ನ ಎದುರಿಸಿ ಬೆದರಿಸಿ ಅವರಿಂದ ಹಣ ವಸೂಲಿ ಮಾಡುವಂಥದ್ದು ಸೊ ನಡೀತಾ ಇದೆ. ಅಂತ ಸಂದರ್ಭದಲ್ಲಿ ನೊಂದವರು ಅಥವಾ ಅವ್ರ ಕಡೆಯವರು ಧೈರ್ಯವನ್ನ ಪ್ರದರ್ಶನ ಮಾಡಿ ಒಂದು ಒಂದು ಅನ್ಯಾಯ ದೌರ್ಜನ್ಯ ವಿರುದ್ಧ ಹೋರಾಟ ಮಾಡಿ ಇಂಥದಕ್ಕೆ ಕಡಿವಾಣ ಹಾಕ್ಬೇಕು. ಸೊ ಒಬ್ರು ಇಬ್ರು ಈ ತರ ಹೋರಾಟ ಮಾಡಿದ್ರೆ ಅದರಿಂದ ಇಡೀ ವ್ಯವಸ್ಥೆನ ಬದಲಾವಣೆ ಮಾಡಕ್ಕೆ ಸಾಧ್ಯನೇ ಇಲ್ಲ.
ಹೌದು. ಸೊ ಈಗ ಹೋರಾಟದ ಮನೋಭಾವ ಬೆಳೆಸ್ಕೊಳ್ರಿ ಅಂತ ಸಾರ್ತಾ ಇದಾರೆ ಈ ಮೂಲಕ.
ಖಂಡಿತವಲ್ಲ ಸರ್. ಇಲ್ಲ ಅಂತಂದ್ರೆ ನಾವ್ ಇನ್ನೂ ದೌರ್ಜನ್ಯ ಒಳಗಾಗ್ತಾನೆ ಇರ್ತೀವಿ. ಬಲಷ್ಟರು ಬಡವರ ಮೇಲೆ, ಅಸಹಾಯಕರ ಮೇಲೆ, ಅಮಾಯಕರ ಮೇಲೆ ತಮ್ಮ ದೌರ್ಜನ್ಯ ಮುಂದುವರ್ಸ್ಕೊಂಡು ಹೋಗ್ತಾನೆ ಇರ್ತಾರೆ.
ಸೊ ಈಗ ಅಶೋಕ ಕೈ ಬಿಟ್ರು, ಸ್ನೇಹಮಯಿ ಕೈ ಬಿಡ್ಲಿಲ್ಲ ಕೇಸ್ ಅಂದಂಗೆ. ಯಾಕಂದ್ರೆ ಈಗ 9/8/2023ರಿಂದ 12/8/2023ವರೆಗೆ ರಾಂಗ್ಫುಲ್ ಡಿಟೆನ್ಷನ್ ಅಂದ್ರೆ ಅಕ್ರಮ ಬಂಧನ ಅವ್ರನ್ನ ಮಾಡ್ಕೊಂಡಿದ್ರು. ಅದೊಂದು ದುರಂತ ಇತ್ತು.
ಹೌದು ಹೌದು ಸರ್.
ಸೊ ಎಲ್ಲರಿಗೂ ಇದೊಂದು ಅಲಾರಾಮ್ ಆಗ್ಲಿ ಅಂತ.
ಅಲ್ಲಿ ಠಾಣೆಲಿ CC camera ಇರುತ್ತೆ, ಆದ್ರೂ ಕೂಡ ಭಯ ಪಡಲ್ಲ. ಸೊ ಯಾಕೆ ಅಂದ್ರೆ CC ಕ್ಯಾಮರಾಗಳು ಇದ್ರು ಅದು ಕೊಡೋಂಥದ್ದಾಗ್ಲಿ ಮತ್ತೊಂದು ಇದು ಮಾಡೋದಾಗ್ಲಿ ಮಾಡೋದಿಲ್ಲ. ಈ ಹಿರಿಯ ಅಧಿಕಾರಿಗಳಿದಾರಲ್ಲ ಅವರು ತಮ್ಮ ಕರ್ತವ್ಯನ ಸ್ಪಷ್ಟ ಮಾಡ್ತಿಲ್ಲ. ದೂರು ಕೊಟ್ಟಾಗ ಕೂಡಲೇ ಒಂದು CC camera ತಗೊಂಡು ಪರಿಶೀಲನೆ ಮಾಡಿ ಕ್ರಮ ತಗೊಳ್ಬೇಕು ಅನ್ನೋ ಒಂದು ಕರ್ತವ್ಯ ಪ್ರಜ್ಞೆ ಇಲ್ಲ ರೀತಿಲಿ ನಡ್ಕೊಳ್ತಾ ಇದಾರೆ.
ಒಂದು ಹಿಂಬರಹ ಕೊಟ್ಬಿಡ್ತಾರೆ, ಥರ್ಡ್ ಪಾರ್ಟಿ ಇದಕ್ಕೆ ಹಿತಾಸಕ್ತಿ ಇರಲ್ಲ ಅನ್ನೋ ರೀತಿನಲ್ಲಿ ಕೊಟ್ಟು ಮುಗಿಸ್ಬಿಡ್ತಾರೆ.
ಹೌದೌದು.
ಥರ್ಡ್ ಪಾರ್ಟಿನೇ ಕೇಳಿ ಹೋರಾಡಬೇಕಲ್ಲ ಸರ್ ಈಗ. ಯಾಕಂದ್ರೆ
ಸರ್, ಅವ್ರು ಮೂರನೇ ವ್ಯಕ್ತಿ ಅಂದ್ರೆ ಏನಂತ ಅವ್ರಿಗೆ ಅರ್ಥನೇ ಆಗಿಲ್ಲ. ಮೂರನೇ ವ್ಯಕ್ತಿ ದೇಶದ ನಾಗರಿಕ ಅಲ್ವಾ, ಆತನಿಗೆ ಪ್ರಶ್ನೆ ಮಾಡೋ ಹಕ್ಕು ಇಲ್ವಾ?
ನಿಜ ನಿಜ.
ಮೂರನೇ ವ್ಯಕ್ತಿ ಅಂದ್ರೆ ಏನ್ ದೇಶದ್ರೋಹಿನ?
ಅಲ್ಲ ಅಲ್ಲ,
ಇವೆಲ್ಲ ಉತ್ತರ ಕೊಡಬೇಕು, ಕೊಡಲ್ಲ ಅಧಿಕಾರಿಗಳು.
ಹೌದೌದು. ಅದು ಹೇಗೆ ಕೃಷ್ಣ ಅವರೇ, ಈಗ 28 ದಿವಸ ಆದ್ಮೇಲೆ ಕೊಡ್ತಾರೆ ಅವರು, ಅಂದ್ರೆ ಹತ್ತತ್ರ ಒಂದ್ ತಿಂಗಳಿದಾಗ ಕೊಡ್ತಾರೆ, ಅಂದ್ರೆ ಇನ್ನೊಂದ್ ತಿಂಗಳು ಹಾಕಿದ್ರು ತಗೊಳ್ಳಿ ಅಂತ.
ಹೌದು ಸರ್, ಇಲ್ಲಿ ಏನಾಗಿದೆ ಅಂದ್ರೆ ಕಾನೂನು ಬಗ್ಗೆ ಅರಿವಿಲ್ಲ. ಅರಿವಿದ್ರು ಕೂಡ ಕಾನೂನು ವಿರುದ್ಧ ನಡ್ಕೊಂಡು ಕೂಡ ನಮ್ಮ ಮೇಲೆ ಯಾವುದೇ ಕ್ರಮ ಆಗಲ್ಲ ಅನ್ನೋ ಒಂದು ಬಂಡ ಧೈರ್ಯ.
ನಿಜ ಸರ್.
ಯಾಕಂದ್ರೆ ನಾವು ನನ್ನ ಹತ್ರ ಇರೋ ಸಾಕ್ಷ್ಯಗಳ ಮೇಲೆ ಈ ಇಂಥ ಅಪರಾಧ ಕೃತ್ಯ ಮಾಡೋರಿಗೆ ಶಿಕ್ಷೆ ಆಗ್ತಾ ಇರೋದು ತುಂಬಾ ಕಡಿಮೆ ಆಗಿದೆ.
ಹ್ಮ್ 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 ಹ್ಮ್
ಸೊ ಹೀಗಾಗಿ ಯಾರಿಗೂ ಕಾನೂನು ಭಯ ಅನ್ನೋದು ಇಲ್ವೇ ಅಲ್ಲ.
ಸೊ ಧನ್ಯವಾದ ಸ್ನೇಹಮಯಿಯವರು, ಇಷ್ಟೊತ್ತು ನಿಮ್ಮ ಹೋರಾಟ ಪರ್ವ ಮುಂದೋಗಿರ್ಲಿ. ಎಲ್ಲ ಒಂದ್ ಕಡೆ ಕೃಷ್ಣಮೂರ್ತಿ ಅಂತ ಹೆಸರಿಟ್ಕೊಂಡೋದಕ್ಕೆ ಕೃಷ್ಣ ಅವ್ರ ಜೊತೆ ಮಾತಾಡ್ತಾ ನಮ್ಗೆ ಪ್ರತಿ ಬಾರಿ ಸಂತೋಷ ಇರ್ತದೆ. ಧನ್ಯವಾದ sir.
Thank you, thank you, thank you sir. ನಮಸ್ಕಾರ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.